Hello friends, welcome back to my channel. Friends, ಇವತ್ತು ನಾನು ನನ್ನ ಹತ್ರ ಇರುವಂಥ ಕ್ಯಾಶುವಲ್ ವೇರ್ ಸ್ಯಾರೀಸು, ಅಂದರೆ ಫ್ಯಾನ್ಸಿ ಸ್ಯಾರೀಸ್ ಅಂತಲೂ ಹೇಳ್ಬೋದು. ಸೊ ಆ ಥರ ಸ್ಯಾರೀಸ್ ಯಾವುದೆಲ್ಲ ಇದೆ ಕಲೆಕ್ಷನ್ ಅಂತ, ಸೊ ನನಗೆ ಇಷ್ಟವಾಗಿರುವಂಥದ್ದನ್ನು ಒಂದಷ್ಟು ತೋರಿಸ್ತೀನಿ. ಸೊ ತುಂಬ ದಿನಗಳ ಹಿಂದೆ ನಾನು ಸಿಲ್ಕ್ ಸ್ಯಾರಿ ವಿಡಿಯೋ ಮಾಡಿರುವಾಗ ಕೇಳಿದ್ರು ಒಬ್ಬರು, ನಿಮ್ಮ ಹತ್ರ ಇರೋ ಬೇರೆ ಸ್ಯಾರೀಸನ್ನು ಕೂಡ ತೋರಿಸಿ ಅಂತ. ಸೊ ಡಿಸೈನ್ಸ್ ಎಲ್ಲ ತೋರಿಸಿ, ಬ್ಲೌಸ್ ಡಿಸೈನ್ಸ್ ಎಲ್ಲ ಅಂತ. ಸೊ ಹಾಗಾಗಿ ಇವತ್ತು ಆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರಾದರೂ ಆ ಸಿಲ್ಕ್ ಸ್ಯಾರಿ ಕಲೆಕ್ಷನ್ ವಿಡಿಯೋ ನೋಡಿಲ್ಲ ಅಂತಂದರೆ ಲಿಂಕ್ ಹಾಕಿರ್ತೀನಿ, ನೋಡಿರಿ, ಡಿಸ್ಕ್ರಿಪ್ಷನಲ್ಲಿರುತ್ತೆ, ಓಕೆನಾ? ಸೊ ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಇನ್ನು ಯಾರಾದರೂ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವಾಗ ಫಸ್ಟ್ ತಡ ಮಾಡದೆ ನೋಡೋಣ. ನಾನು ಆದಷ್ಟು ಅದರ ಬ್ಲೌಸ್ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ, ಯಾವ ಥರ ಮಾಡಿಸಿದ್ದೀನಿ ಅಂತ. ಸೊ ನಿಮ್ಗೂ ಹೆಲ್ಪ್ ಆಗುತ್ತೆ, ನೀವು ಯಾವತ್ತಾದರೂ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಾದ್ರೆ ನಿಮ್ಗೂ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ, ನನಗೆ ಮೆಟೀರಿಯಲ್ ಎಲ್ಲ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ ಇದೇ ಮೆಟೀರಿಯಲ್ ಅಂತ, ಬಟ್ ನನಗೆ ಎಷ್ಟು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫಸ್ಟ್ ಸ್ಯಾರಿ ಬಂದು ನಾನು ತೋರಿಸ್ತಾ ಇರೋದು, ಎಸ್ ಫಸ್ಟ್ ಸ್ಯಾರಿ ಬಂದು ಇದು. ಇದು ಒಂದು ಕ್ರೇಪ್ ಸಿಲ್ಕ್ ಅಂತ ಹೇಳ್ತಾರೆ. ಸೊ ನಾನು ಮೈಸೂರು ಸಿಲ್ಕ್ ಎಲ್ಲ ಬರುತ್ತಲ್ವಾ, ಆ ಥರ ನಿಮಗೆ ನೋಡೋದಕ್ಕೆ ಆ ಥರ ಇದೆ, ಬಟ್ ಮೈಸೂರು ಸಿಲ್ಕೇನೂ ಅಲ್ಲ, ಪ್ಯೂರ್ ಸಿಲ್ಕ್ ಮೈಸೂರು ಸಿಲ್ಕ್ ಅಲ್ಲ. ಬಟ್ ತುಂಬ ಇಷ್ಟ ನನಗೆ ಈ ಸ್ಯಾರಿ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಉಟ್ಕೊಳ್ಳೋದಕ್ಕೆ ತುಂಬ ಈಸಿ ಈ ಥರ ಇದ್ರೆ. ಆ್ಯಂಡ್ ಕಲರು ಎಷ್ಟೊಂಥರ ಆರೆಂಜ್ ಕಲರ್ಗೆ ಗೋಲ್ಡ್ ಕಲರ್ ಬಾರ್ಡರ್ ಇದೆ ನೋಡ್ಬೋದು. ಸೊ ಈ ಸ್ಯಾರಿಗೆ ನಾನು ಕೊಟ್ಟಿರೋದು ಅಷ್ಟೇ, just seven hundred eight hundred ಅನ್ನೋ ಕೊಟ್ಟಿದ್ದೀನಿ. ಪ್ರೈಸ್ ಕೂಡ ನೆನಪಿದ್ರೆ ಹೇಳ್ತೀನಿ, ಓಕೆನಾ, ಎಲ್ಲ ಸ್ಯಾರೀಸ್ಗೂ. ಸೊ ಇದಕ್ಕಷ್ಟೇ ಕೊಟ್ಟಿರೋದು, ಜಾಸ್ತಿ ಕೊಟ್ಟಿಲ್ಲ, ಏಯ್ಟ್ ಹಂಡ್ರೆಡ್ ಅಂತ ಅನ್ಸುತ್ತೆ. ಸೊ ಇದು ಪಾಪು ನಾಮಕರಣ ಟೈಮಲ್ಲಿ ನಾನು ಫೋಟೋ ಅಟ್ಯಾಚ್ ಮಾಡ್ತೀನಿ, ಓಕೆನಾ, ಯಾವ ಥರ ನಾನು ಮ್ಯಾಚ್ ಮಾಡಿದ್ದೆ, ಆರ್ನಮೆಂಟ್ಸ್ ಆಗಿರ್ಬೋದು ಎಲ್ಲಾನು, ಜ್ಯುವೆಲ್ರೀಸ್ ಎಲ್ಲ ಯಾವ ಥರ ಹಾಕಿದೆ ಇದಕ್ಕೆ ಅಂತ ಫೋಟೋ ಹಾಕಿರ್ತೀನಿ, ನೋಡಿ ನೀವು. ಪಾಪು ನಾಮಕರಣದ ದಿನ ಫಸ್ಟ್ ನಾನು ಈ ಸ್ಯಾರಿ ಉಟ್ಕೊಂಡಿದ್ದೆ. ಸೊ ಇದಕ್ಕೆ ಬ್ಲೌಸ್ನ ತುಂಬ ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ, ಇಲ್ಲ ಜಸ್ಟ್ ಒಂಥರ ಸ್ವಲ್ಪ ಡೀಪ್ ನೆಕ್ ಕೊಟ್ಟಿದ್ದೀನಿ ನೋಡಿ, ರೌಂಡ್ ನೆಕ್, ಜಸ್ಟ್ ಈ ಥರ ಬ್ಯಾಕ್ ರೌಂಡ್ ನೆಕ್ ಹಾಕ್ಸಿದ್ದೀನಿ ಅಷ್ಟೇನೆ. ಸ್ಲೀವ್ಸ್ ಕೂಡ ಸ್ವಲ್ಪ ಶಾರ್ಟ್ ಇಡ್ಸಿದ್ದೀನಿ. ನನಗೆ ಯಾಕೋ ಲೆಂತಿ ಇಷ್ಟು ಲೆಂತ್ ಸ್ಲೀವ್ಸ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಇವಾಗ ಸದ್ಯ ಒಂದು ಸ್ಯಾರಿ ಸ್ಟಿಚ್ ಮಾಡಿಸಿದೆ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೂ ಅನ್ನಿಸ್ತು. ಸೊ ಇನ್ನು ಮುಂದೆ ನೋಡೋಣ, ಸ್ಟಿಚ್ ಮಾಡೋಣ ಅಂತ ಆ ಥರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟೇ, ಏನು ಏನು ಡಿಸೈನ್ ಮಾಡಿಸಿಲ್ಲ ಇದಕ್ಕೆ, because ಈ ಸೀರೆ ಕೂಡ ತುಂಬ ಸಿಂಪಲ್ ಆಗಿದೆ. ಸೊ ವರ್ಕ್ ಎಲ್ಲ ಜಾಸ್ತಿ ಇದ್ರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಈ ಥರ ಮಾಡಿಸಿದ್ದೀನಿ. ಇದು ನಮ್ಮ ಲೋಕಲ್ ಶಾಪಲ್ಲೇ ತೊಗೊಂಡಿರೋದು, ಪುತ್ತೂರಲ್ಲಿರೋ ಒಂದು ಸಂಜು ಶೆಟ್ಟಿ ಶಾಪಲ್ಲೇ ತೊಗೊಂಡಿರೋಂಥ ಸ್ಯಾರಿ ಇದು, ಓಕೆನಾ? ಸೊ ಆ್ಯಂಡ್ ನೆಕ್ಸ್ಟ್ ಸೀರೆ ಬಂದು ನೋಡಿ, ಇದು ಇದು ಎಸ್ ಈ ಥರ ಇದೆ ಸ್ಯಾರಿ. ಇದು full animal print, black and white combination ಅಲ್ಲಿ ಇದೆ. ಸೊ ಇದು ನಂಗೆ ತುಂಬ ಇಷ್ಟ ಈ ಸ್ಯಾರಿ. ಸ್ಯಾಟಿನ್ ಇದು ಮೆಟೀರಿಯಲ್ ಬಂದು ಸ್ಯಾಟಿನ್ ಮೆಟೀರಿಯಲ್ದು. ಸೊ ಮಿಂತ್ರಾದಲ್ಲಿ ತೊಗೊಂಡಿರೋದು ಇದು, ಅರೌಂಡ್ ನೈನ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ ಅನ್ಸುತ್ತೆ ನಾನು. ಬಟ್ ತುಂಬ ಸಕ್ಕತ್ತಾಗಿದೆ ಇದು, ಉಟ್ಕೊಳ್ಳೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸ್ವಲ್ಪ ವೇಟ್ ಇದೆ ಅನ್ಸುತ್ತೆ, ಬಟ್ ಸಖತ್ ಸಾಫ್ಟ್ ನೋಡಿ, ಎಷ್ಟು ಚೆನ್ನಾಗಿ ಫೋಲ್ಡ್ ಆಗುತ್ತೆ ಅಂತ, ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ. ಆ್ಯಂಡ್ ಬ್ಲ್ಯಾಕ್ ಕಲರ್ ಸ್ಯಾರಿ ಅಂತ ಇರೋದು ನನ್ನ ಹತ್ರ ಇದೊಂದೇ. ಸೊ ಯೂಶ್ವಲಿ ಹೇಳ್ತಾರಲ್ಲ ಬ್ಲ್ಯಾಕ್ ಕಲರ್ ಎಲ್ಲ ಮದುವೆಗಾಗಿರ್ಬೋದು, ಇಲ್ಲ ಬೇರೆ ಏನಾದರೂ ಶುಭ ಕಾರ್ಯಗಳಿಗೆಲ್ಲ ಹಾಕೋ ಹಾಗಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ತಗೊಂಡಿರೋದು ಒಂದೇ ಸ್ಯಾರಿ. ನಂಗೆ ಬಟ್ ಬ್ಲ್ಯಾಕ್ ಕಲರ್ ತುಂಬ ಇಷ್ಟ. ಸೊ ನೋಡ್ಬೋದು, ಒಂಥರ ಶೈನಿಂಗ್ ಆಗಿದೆ, ಸ್ಯಾಟಿನ್ ಮೆಟೀರಿಯಲ್ ಆಗಿರೋದ್ರಿಂದ ಸ್ವಲ್ಪ ಶೈನಿ ಇದೆ. ಆ್ಯಂಡ್ ಇದಕ್ಕೆ ಫುಲ್ ಬಾಡಿ ಫುಲ್ ಇದು ಇದೇ ಥರ ಇದೆ ಪ್ರಿಂಟ್ಸು. I think ಪಲ್ಲುನಲ್ಲೇನೋ ಒಂದು ಸ್ವಲ್ಪ ಡಿಸೈನ್ ಇರಬೇಕು ಅಷ್ಟೇ, ಜಾಸ್ತಿ ಏನು ಡಿಸೈನ್ ಇಲ್ಲ, ಇದೇ ಥರ ಇದೆ. ತೋರಿಸ್ತೀನಿ ನಾನು ಪಲ್ಲು ಯಾವ ಥರ ಇದೆ. ಈ ಥರ ಇದೆ ನೋಡಿ, ಒಂದು ಸ್ವಲ್ಪ ಲೈನ್ ಲೈನ್ ಏನೋ ಕೊಟ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಏನು ಡಿಸೈನ್ ಇಲ್ಲ ಇದರಲ್ಲಿ. ಆ್ಯಂಡ್ ಈ ಸ್ಯಾರಿಗೆ ಬ್ಲೌಸ್ ನೋಡಿ ಫುಲ್ ಬ್ಲ್ಯಾಕಲ್ಲಿದೆ, ಈ ಥರ ಇದೆ. ತ್ರೀ ಸ್ಟೆಪ್ಪಲ್ಲಿ ಈ ಥರ ಟೈ ಮಾಡೋದಕ್ಕೆ ಇಡ್ಸಿದ್ದೀನಿ. ಬಟ್ ಇದೇನಂದರೆ ಸ್ವಲ್ಪ ನನಗೆ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಬೇಕು ಅಂತ ಇತ್ತು, ಬಟ್ ಸ್ವಲ್ಪ ಅವರು ರೌಂಡ್ ಅವನು ಸ್ವಲ್ಪ ಶೇಪ್ ಅಷ್ಟು ಕರೆಕ್ಟಾಗಿ ಕೊಟ್ಟಿಲ್ಲ. ಬಟ್ it's okay, ನನಗೆ ಇನ್ನೊಂದು ಸ್ವಲ್ಪ ಶೇಪ್ ಚೆನ್ನಾಗಿ ಬಂದಿರಬೇಕು ಅಂತ ಅನ್ನಿಸ್ತಿತ್ತು. Because ಇದು ಟೈ ಮಾಡ್ತೀವಲ್ವ, ಅವಾಗ ಚೆನ್ನಾಗಿ ಕಾಣಿಸುತ್ತೆ ರೆಕ್ಟ್ಯಾಂಗಲಲ್ಲಿದ್ದರೆ. ಸೊ ಯಾ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ಇದು ಉಟ್ಕೊಂಡಾಗ ಈ ಸ್ಯಾರಿ. ಸೊ ಈ ಥರ ಇದೆ. ತುಂಬ ಕಡಿಮೆ ನಾನು ಈ ಸ್ಯಾರಿನ ಉಟ್ಕೊಂಡಿರೋದು, I think ಎರಡರಿಂದ ಮೂರು ಸತಿ, ಎರಡೇ ಸತಿ ಉಟ್ಕೊಂಡಿರೋದು. ಸೊ because black colour ಅಂತ. ಬಟ್ ನಂಗೆ ತುಂಬ ಇಷ್ಟ ಈ ಸ್ಯಾರಿ, ತುಂಬ ಸಾಫ್ಟಾಗಿ ಉಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದು ಇದು. ಇದು ನೀವು ನೋಡೇ ನೋಡೇ ಇರ್ತೀರಾ, ನನ್ನ ಸೀಮಂತ ದಿನ ಫಸ್ಟ್ ನಾನು ಈ ಸ್ಯಾರಿನ ಉಟ್ಕೊಂಡಿದ್ದೆ. ಇದು ನೀವು ಕ್ಯಾಶುವಲ್ ವೇರ್ ಸ್ಯಾರಿನೇ, ತುಂಬ ಸಾಫ್ಟ್ ಆಗಿದೆ, ತುಂಬ ಸಖತ್ ಸಾಫ್ಟ್ ಇದೆ ಇದು. ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿದೆ ಇದು, ತುಂಬ ದಿನ ನೋಡಿ ಮಡ್ಚಿರೋದೆಲ್ಲ ಹಾಳಾಗೋಗ್ಬಿಟ್ಟಿದೆ. ಸ್ಯಾರಿ ಎಲ್ಲ ತಂದು ಹಿಂಗೆ ರಾಶಿ ಹಾಕೊಂಡ್ಬಿಟ್ಟಿದ್ದೀನಿ, ಹಂಗಾಗಿ ಹಿಂಗಾಗ್ಬಿಟ್ಟಿದೆ. ಓಕೆನಾ? ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಡಿಸೈನ್ ಅಂತ ಏನೂ ಇಲ್ಲ, ಇದೇ ಥರ ಇದೆ ಫುಲ್ ಸ್ಯಾರಿ, ಈ ಥರ ಡಿಸೈನ್ ಇದೆ, ಗೋಲ್ಡ್ ಮತ್ತು ಬ್ಲ್ಯಾಕ್ ಅಂತ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡಾಗ. ನಾನು ಇಮೇಜ್ ಎಲ್ಲ ಹಾಕಿರ್ತೀನಿ, ನೀವು ನೋಡಿ ನನಗೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ, ಯಾವ ಸ್ಯಾರಿ ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಈ ಥರ ಇದೆ. ತುಂಬ ಸಿಂಪಲ್ ಸ್ಯಾರಿ ಅದು, ಬಟ್ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ because ಅದು ಕಲರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಬ್ಲೌಸ್ ನೋಡಿ, ಇದು ಅಷ್ಟೇ, ನಾನು ತುಂಬ ಸಿಂಪಲ್ ಆಗಿ ಈ ಥರ ಸ್ಯಾರಿ ನಾನು ಜಾಸ್ತಿ ಏನು ಇಡ್ಸೋದಕ್ಕೆ ಹೋಗೋದಿಲ್ಲ, because ತುಂಬ ಸಿಂಪಲ್ ಇರುತ್ತಲ್ವ. ಸೊ ಹಂಗಾಗಿ ನೋಡಿ ನಾರ್ಮಲ್ ರೌಂಡ್ ನೆಕ್ ಕೊಟ್ಟಿದ್ದೀನಿ, ಸ್ವಲ್ಪ ಡೀಪಾಗಿ ಕೊಡಿಸ್ತೀನಿ ಈ ಥರ ರೌಂಡ್ ನೆಕ್ ಕೊಡುವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇಷ್ಟೇ, ಇದು ಬ್ಲೌಸ್ ಏನು ಡಿಸೈನ್ ಮಾಡಿಸಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿ ಕ್ರೇಪ್ ಸಿಲ್ಕ್ ಇದು. ಇದು ಆ್ಯಕ್ಚುಲಿ ನಾನು ಪರ್ಚೇಸ್ ಮಾಡಿರೋದಲ್ಲ, ನಮ್ಗೆ ಒಬ್ಬರು ರಿಲೇಟಿವ್ ಗಿಫ್ಟ್ ಮಾಡಿರೋದು. ಸೊ ಈ ಸ್ಯಾರಿ ನಂಗೆ ತುಂಬ ಇಷ್ಟ ಮಾತ್ರ. ಇದು ಕಲರ್ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಬೇಬಿ ಪಿಂಕ್ ಕಲರ್ ಒಂದೂ ಇರಲಿಲ್ಲ ಸ್ಯಾರಿ, ಬಟ್ ಇದು ಸಖತ್ತಾಗಿದೆ. ಸ್ವಲ್ಪ ವೆಯ್ಟ್ ಇದೆ ಇದು ಸ್ವಲ್ಪ ಜಾಸ್ತಿ, ಬಟ್ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದೆ, ಸ್ವಲ್ಪ ಗೋಲ್ಡ್ ಕಲರ್ ಬಾರ್ಡರ್ ಇದೆ ಇದಕ್ಕೆ, ಆ್ಯಂಡ್ ಸಿಲ್ವರ್ ಇದೆ. ಎಸ್, ಗೋಲ್ಡ್ ಕಲರ್ ಬಾರ್ಡರ್ ಇದೆ ಪಿಂಕ್ ಮೇಲೆ, ಓಕೆನಾ? ಈ ಥರ ಸ್ವಲ್ಪ ಅಲ್ಲಲ್ಲಿ ಟ್ರಯಾಂಗಲ್ ಥರ ಏನೋ ಒಂದು ಡಿಸೈನ್ಸ್ ಕೂಡ ಇದೆ. ಲೈಟ್ ಹಿಂಗೆ ಕಾಣಿಸುತ್ತೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ ವಿಡಿಯೋದಲ್ಲಿ, ಬಟ್ ಈ ಥರ ಬೇಬಿ ಪಿಂಕ್ ಇದು ಕಲರ್ಫುಲ್ ಬಂದು baby pink with gold border. So ಇದು ಪಲ್ಲು ಕೂಡ ಅಷ್ಟೇ ಗೋಲ್ಡನ್ ಕಲರಲ್ಲಿ ಇದೆ. ಸ್ವಲ್ಪ ವೆಯ್ಟ್ ಇದೆ ಈ ಸ್ಯಾರಿ, ಅದು ಬಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದ್ರ ಬ್ಲೌಸ್ ನೋಡಿ ತುಂಬ ಚೆನ್ನಾಗಾಗಿದೆ, ನಂಗೆ ತುಂಬ ಇಷ್ಟ ಈ ಬ್ಲೌಸು.
ಸಕ್ಕತ್ತಾಗಿ ಸ್ಟಿಚ್ ಮಾಡಿದ್ದಾರೆ. ನಾನು ತುಂಬ ಕೇಳ್ಕೊಂಡಿದ್ದೆ ಇದೇ ಥರ ಬೇಕು ಟೈ ಮಾಡೋದಕ್ಕೆಲ್ಲ ಅಂತ. ಸೊ ಅವ್ರು ಹಂಗೆ ಮಾಡಿಕೊಟ್ಟಿದ್ದಾರೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಏನು ಹಿಂಗಾಗುತ್ತೆ, ಎಸ್ ಈ ಥರ ಇದೆ ನೋಡಿ. ಬ್ಲೌಸ್ಗೆ ಟೈ ಮಾಡೋದಕ್ಕೆ ದೊಡ್ಡದಾಗಿ ಇಡ್ಸಿದ್ದೀನಿ ಇಷ್ಟು ನೋಡಿ, ತುಂಬ ಡೀಪ್ ನೆಕ್ ಇದೆ, ರೌಂಡ್ ನೆಕ್ಗೆನೆ ಈ ಥರ ಟೈ ಮಾಡೋದಕ್ಕಿದೆ. ಸಿಕ್ಕಾಪಟ್ಟೆ ಉದ್ದ ಇದೆ, ಅದು ಬಿಡಿಸಿದ್ರೆ ಸಿಕ್ಕಾಪಟ್ಟೆ ಉದ್ದ ಬರುತ್ತೆ. ಸೊ ಬಟ್ ಇದು ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಮೇಜ್ ಹಾಕ್ತೀನಿ ನೋಡಿ ನೀವು, ಓಕೆನಾ? ಸೊ ಇದು ಕ್ರೇಪ್ ಸಿಲ್ಕ್ ಸ್ಯಾರಿ, ಸ್ವಲ್ಪ ತುಂಬ ಸಾಫ್ಟ್ ಆಗಿಲ್ಲ, ಮೀಡಿಯಮ್ ಸಾಫ್ಟ್ ಆಗಿದೆ. ಬಟ್ ಉಟ್ಕೊಳ್ಳೋವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಕಂಫರ್ಟೇಬಲ್ ಆಗಿ ಕೂಡ ಇದೆ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದು ಇದು ನೋಡಿ ಈ ಥರ ಇದೆ. ಗೋಲ್ಡ್ ಮತ್ತು ಒಂದು ಸ್ವಲ್ಪ ಪಿಂಕ್ ಗ್ರೀನಲ್ಲಿ ಬಾರ್ಡರ್ ಇದೆ. ಇದು ಫ್ಯಾನ್ಸಿ ಸ್ಯಾರಿ, ಡಿಸೈನರ್ ಸ್ಯಾರಿ, ಸ್ವಲ್ಪ ಹಳೆ ಸ್ಟೈಲ್ ಅಂತ ಹೇಳ್ಬೋದು. ಇದು ನಮ್ಮ ಮದುವೆ ಟೈಮಲ್ಲಿ ತೊಗೊಂಡಿರುವಂಥ ಸ್ಯಾರಿ ಇದು. ಸೊ ಇದು ಈ ಥರ ಇದೆ, ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ಉಟ್ಕೊಂಡಾಗ. ಈ ಥರ ಇದೆ ಫುಲ್ಲು. ಇಲ್ಲೆಲ್ಲ ಈ ಥರ ಟ್ಯಾಸಲ್ಸ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಸುಮಾರಷ್ಟು ಬಿದ್ದೋಗ್ಬಿಟ್ಟಿದೆ, ಒಂದೆರಡು ಉಳ್ಕೊಂಡಿದೆ ಅಂತ ಅನ್ಸುತ್ತೆ. ಪ್ರತಿ ಸತಿ ಉಟ್ಕೊಂಡಾಗಲೂ ಎರಡು ಮೂರು ಹೋಗ್ತಾ ಇತ್ತು. ಸೊ ಹಂಗಾಗಿ ನೋಡಿ ಒಂದೆರಡು ಇದೆ ಅಷ್ಟೇ. ಬಟ್ ಇದು ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡಾಗ. ಫ್ಯಾನ್ಸಿ ಸ್ಯಾರಿ, ತುಂಬ ತೆಳ್ಳಗಿದೆ, ಬಾರ್ಡರ್ ಸ್ವಲ್ಪ ಅಗಲಕ್ಕೆ ದಪ್ಪಕ್ಕಿದೆ, ಓಕೆನಾ? ಬ್ಲೌಸ್ ತೋರಿಸ್ತೇನೆ ಇದ್ರದ್ದು. ಎಸ್, ಇದರ ಬ್ಲೌಸನ್ನು ಅಷ್ಟೇ ತುಂಬ ಸ್ಟೈಲಾಗಿ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ನೋಡಿ. ಈ ಥರ ಇದೆ, ಇಲ್ಲಿ ಈ ಥರ ಕೆಳಗಡೆ ಮತ್ತೆ ಮೇಲ್ಗಡೆ ಥರ ಸ್ಟೆಪ್ ಸ್ಟೆಪ್ ಮಾಡಿಬಿಟ್ಟು ಫ್ರಿಲ್ ಅಂತ ಏನು ಹೇಳ್ತೀವಿ ಈ ಥರ ಈ ಥರ ಸ್ಟಿಚ್ ಮಾಡಿದ್ದಾರೆ. ಆ್ಯಂಡ್ ಸ್ಲೀವ್ಸ್ ನೋಡಿ, ತ್ರೀ ಫೋರ್ತ್ ಇಲ್ಲಿ ತನಕ ಇದೆ ಸ್ಲೀವ್ಸು, ಈ ಥರ ಇದೆ, ಗೊತ್ತಾಗುತ್ತೆ ಅಲ್ವಾ? ಈ ಥರ ಇಲ್ಲೆಲ್ಲ ಬಟನ್ಸ್ ಕೊಟ್ಬಿಟ್ಟು ಈ ಥರ ಹೋಲ್ ಇದೆ, ಇದು ಮೂರು ಹೋಲ್ ಇದೆ. ಆ್ಯಂಡ್ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಇದು ಕಾಂಟ್ರಾಸ್ಟ್ ಆಗಿದೆ ಎಲ್ಲ ಬ್ಲೌಸು ಕಲರು, ಸೊ ಹಂಗಾಗಿ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಈ ಸ್ಯಾರಿ ಈ ಥರ ಇದೆ, navy blue colour with pink ಮತ್ತು ಗ್ರೀನ್ ಕಾಂಬಿನೇಷನ್, ಗೋಲ್ಡ್ ಕೂಡ ಇದೆ, ಬಾರ್ಡರ್ ಈ ಥರ ಇದೆ. ಆ್ಯಂಡ್ ನಮ್ಮ ಮದುವೆ ಟೈಮಲ್ಲಿ ತೊಗೊಂಡಿರೋದು ಇದು ಕೂಡ ಅಗೇನ್. ಸೊ ಇದು ಬಂದು ಈ ಥರ ಫ್ರಿಲ್ಸ್ ಇದೆ ಸ್ಯಾರಿ ಫುಲ್ಲು, ಈ ಕಡೆಯಿಂದ ಕೆಳಗಡೆ ಫುಲ್ಲು ಫ್ರಿಲ್ಸ್ ಬರುತ್ತೆ ಈ ಥರ ನೋಡ್ಬೋದು. ಈ ಥರ ಇದೆ saree full navy blue colour. And ಇದು ಒಂಥರ ಫ್ಯಾನ್ಸಿ ಸ್ಯಾರಿ ಅಂತಲೇ ಹೇಳ್ಬೋದು. ಮೆಟೀರಿಯಲ್ ಬಂದು ನೈಲಾನ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ನನಗೂ ಎಕ್ಸಾಕ್ಟ್ ಆ ಥರ ಹೇಳೋದಕ್ಕೆ ಬರೋದಿಲ್ಲ. ಸೊ ಬಟ್ ಚೆನ್ನಾಗಿ ಕಾಣಿಸುತ್ತೆ, ಡಾರ್ಕ್ ಕಲರ್ ಅಲ್ವಾ, ಸಖತ್ತಾಗಿ ಕಾಣಿಸುತ್ತೆ ಇದು. ಇದು ಬ್ಲೌಸ್ ತೋರಿಸ್ತೀನಿ. ಬ್ಲೌಸ್ ಬಂದು ನೋಡಿ ಈ ಥರ ಇದೆ, ಬೋಟ್ ನೆಕ್ ಅಂತಾನೂ ಹೇಳ್ಬೋದು ಇದು. ಈ ಥರ ಬೋಟ್ ನೆಕ್ ಹೊಲ್ಸಿದ್ದೀನಿ ಇದಕ್ಕೆ. ಸ್ಲೀವ್ಸ್ ಈ ಥರ ಇದೆ. ಆ್ಯಂಡ್ ಬ್ಯಾಕ್ ಬಂದು ಈ ಥರ ಇದೆ. ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡಾಗ, ಪಿಂಕ್ ಮತ್ತು ಬ್ಲೂ ಕಾಂಬಿನೇಷನ್ನು. ಆ್ಯಂಡ್ ಬ್ಯಾಕ್ ಈ ಥರ ಒಂದು ಬಟನ್ ಇಡಿಸ್ಕೊಂಡಿದ್ದೀನಿ, ಸೊ that ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೋಟ್ ನೆಕ್ ನನ್ನ ಹತ್ರ ಇರೋದು ಒಂದೇ ಸ್ಯಾರಿಗೆ ನಾನು ಹೊಲಿಸಿರೋದು, ಅಷ್ಟೊಂದು ಕಂಫರ್ಟೇಬಲ್ ಅಂತ ಅನ್ಸೋದಿಲ್ಲ ನನಗೆ, ಅದಕ್ಕೋಸ್ಕರ. ಆ್ಯಂಡ್ ಬ್ಯಾಕ್ ಬಟನ್ ಇದೆ ಇದಕ್ಕೆ. ಸೊ ಇದು ಒಂದು ಸ್ಯಾರಿ ಆಲ್ಮೋಸ್ಟ್ ತ್ರೀ ಇಯರ್ಸ್ ಮೇಲೆ ಆಯಿತು ಈ ಸ್ಯಾರಿ ಎಲ್ಲ ತೊಗೊಂಡು, ಫೋರ್ ಇಯರ್ಸ್.
ಆ್ಯಂಡ್ ಈ ಸ್ಯಾರಿನ ತೋರಿಸ್ಲೇಬೇಕು, because ಇದು ನಾನು ಹುಡ್ಗನ ಕಡೆಯವ್ರು ಹುಡುಗಿ ನೋಡೋದಕ್ಕೆ ಬರ್ತಾರಲ್ವ, ಅವಾಗ ಉಟ್ಕೊಂಡಿರೋಂಥ ಸ್ಯಾರಿ ಇದು. ಎಷ್ಟು ಗಡಿಬಿಡಿಯಲ್ಲಿ ಹೋಗಿ ತೊಗೊಂಡು ಬಂದಿರೋದು ಅಂತಂದರೆ, ನನ್ನ ಹತ್ರ ಮುಂಚೆ ಎಲ್ಲ ಒಂದು ಸ್ಯಾರಿನೂ ಇರ್ತಾ ಇರ್ಲಿ ಇದ್ದಿರಲಿಲ್ಲ, ನಾನು ಉಟ್ಕೊಂಡೇ ಇರಲಿಲ್ಲ ಆ್ಯಕ್ಚುಲಿ. ನಮ್ಮ ಮದುವೆ ಫಿಕ್ಸ್ ಆದ ನಂತರ ನಾನು ಸ್ಯಾರೀಸ್ ಎಲ್ಲ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಇದು ಬಂದು ಹುಡುಗಿ ನೋಡೋಕೆ ಬರ್ತಾರಲ್ವ, ಅವಾಗ ಉಟ್ಕೊಂಡಿರೋ ಸ್ಯಾರಿ. ಅಷ್ಟೊಂದೇನೋ ನನಗೆ ಸ್ಯಾರಿ ಸೆಲೆಕ್ಷನ್ ಮಾಡೋದಕ್ಕೂ ಬರ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು, because ನನಗೆ ನಾನೇ ಸೆಲೆಕ್ಟ್ ಮಾಡುವಾಗ ನನಗೇನೋ ಕನ್ಫ್ಯೂಸ್ ಆಗ್ತಾ ಇತ್ತು. ಬಟ್ ಫೈನಲಿ ಹೋಗಿ ಇದನ್ನು ತೊಗೊಂಡು ಬಂದಿದ್ದೆ, ಅಪ್ಪನ ಜೊತೆಗೇನೋ ಹೋಗಿ ತಂದಿದ್ದೆ. ಸೊ ಅದೊಂದು ಮೆಮೊರಿ ಇದು. ಈ ಸೀರೆ ನೋಡಿದಾಗೆಲ್ಲ ಅದೇ ನೆನಪಿಗೆ ಬರುತ್ತೆ, ಯಾಕಂದರೆ ನಾನು ಫಸ್ಟ್ ಉಟ್ಕೊಂಡಿರೋಂಥ ಸೀರೆನೇ ಇದು. ಸೊ ನೀವು ನಂಬ್ತಿರೋ ಇಲ್ವಾ, ನಾನು ಹುಡುಗ ನೋಡೋದಕ್ಕೆ ಬರ್ತಾರಲ್ವ ಹುಡುಗಿನ, ಅವಾಗಲೇ ನಾನು ಸ್ಯಾರಿ ಉಟ್ಕೊಂಡಿದ್ದು. ಅದಕ್ಕಿಂತ ಮುಂಚೆ ಒಂದೇ ಒಂದು ಸತಿನೂ ಉಟ್ಕೊಂಡಿರಲಿಲ್ಲ. ಲೆಹೆಂಗ ಒಂದು ಒಂದು ಸರಿ ಏನೋ ಹಾಕಿದ್ದೆ, ಅದು ಬಿಟ್ಟರೆ ಇದೇ ಫಸ್ಟು. ಸೊ ನನ್ನ ಫಸ್ಟ್ ಸ್ಯಾರಿ. ಬಟ್ ಇದ್ರ ಬ್ಲೌಸ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ ನನಗೆ. ನೇವಿ ಬ್ಲೂ ಕಲರಲ್ಲಿ ಇದೆ ಇದರ ಬ್ಲೌಸು, ಬಟ್ ನಂಗೆ ಇವಾಗ ಸಿಗ್ತಾ ಇಲ್ಲ. ಸಿಂಪಲ್ ಆಗಿ ಏನೋ ಸ್ಟಿಚ್ ಮಾಡಿಸಿದ್ದೆ, ಒಂದೇ ದಿನದಲ್ಲಿ ಸ್ಟಿಚ್ ಮಾಡಿಸಿರೋದ್ರಿಂದ ಏನು ಡಿಸೈನ್ ಮಾಡಿಸಿರ್ಲಿಲ್ಲ. ಸೊ ಈ ಸ್ಯಾರಿ ಬಂದು <laughs> ಆ ಥರ ಒಂದು ಮೆಮೊರಿ ಇದೆ ಈ ಸ್ಯಾರಿನಲ್ಲಿ. ಸೊ ಬನ್ನಿ ನೆಕ್ಸ್ಟ್ ಸ್ಯಾರಿ ನೋಡೋಣ. ಆ್ಯಂಡ್ ರೀಸೆಂಟಾಗಿ ತೋರಿಸಿದ್ದೆ ಅಲ್ವಾ ಈ ಸ್ಯಾರಿ, ಅಷ್ಟು ನೀಟಾಗಿ ಮಡ್ಸ್ಕೊಂಡಿಲ್ಲ, ಬಟ್ ತೋರಿಸಿದ್ದೆ ನಾನು ಈ ಸ್ಯಾರಿನ. ತುಂಬ ಜನ ಚೆನ್ನಾಗಿದೆ ಸ್ಯಾರಿ, ಮೈಸೂರು ಸಿಲ್ಕ್ ಅಂತ ಕೇಳಿದ್ರಿ ಕೂಡ. ಬಟ್ ಇದು ಯಾವ ಮೈಸೂರು ಸಿಲ್ಕ್ ಅಲ್ಲ, ಕ್ಯಾಶುವಲ್ ವೇರ್ ಸ್ಯಾರಿ ಅಂತ ಹೇಳಿದ್ರು ಅಲ್ಲೂ. ಸೊ ಬಟ್ ಸಕ್ಕತ್ತಾಗಿದೆ ಮೆಟೀರಿಯಲ್, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ನನಗೂ ಮೆಟೀರಿಯಲ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಅವ್ರು ಕೇಳಿದಾಗ ಹಂಗೆ ಹೇಳಿರೋದು. ಸೊ ನಾನು ನಿಮಗೆ ಹಂಗೆ ಹೇಳ್ತಾ ಇದ್ದೀನಿ. ಈ ಥರ ಇದು ಅಗಲವಾಗಿದೆ ಬಾರ್ಡರ್ ಆ್ಯಂಡ್ ಕಲರ್ ಕಾಂಬಿನೇಷನ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದಂತೂ. ಸೊ ನೋಡಿದ ತಕ್ಷಣ ಇದನ್ನು ತೊಗೊಂಡೆ. ಆ್ಯಕ್ಚುಲಿ ನಾನು ಇದು ತಗೊಳ್ಳೋ ಪ್ಲ್ಯಾನಲ್ಲಿ ಏನೂ ಇರಲಿಲ್ಲ, ಬಟ್ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಹಾಗೆ ತೊಗೊಂಡೆ. ಈ ಥರ ಟ್ಯಾಸಲ್ಸ್ ಎಲ್ಲ ಅವರೇ ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಂಡ್ ಬ್ಲೌಸ್ ಕೂಡ ಅಷ್ಟೇ, ನಾನು ಇದಕ್ಕೆ ಹೇಳಿದ್ದು ನೋಡಿ, ಇಷ್ಟೊತ್ತ ಸ್ಲೀವ್ಸ್ ಇಟ್ಟಿರೋದು ಇದು ಒಂದು ಸ್ಯಾರಿ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಂತ ಅಂದ್ಬಿಟ್ಟು ನನಗೆ ಆಶ್ಚರ್ಯ ಆಯಿತು. ಸೊ ನಾನು ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋದೇ ನನ್ನ ತಲೆನಲ್ಲಿತ್ತು. ಸೊ ಫೈನಲಿ ಇದಕ್ಕೆ ಆ ಥರ ಸ್ಟಿಚ್ ಮಾಡಿಸಿದ್ದೆ ನೋಡಿ, ಸ್ಲೀವ್ಸ್ ಇಷ್ಟು ಉದ್ದ ಇಡಿಸಿ, ಬಟ್ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ ಇನ್ನು ಮುಂದೆ ಯಾವತ್ತಾದ್ರೂ ಸ್ಟಿಚ್ ಮಾಡಿಸೋಣ ಆ ಥರ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ತುಂಬ ಸಿಂಪಲ್ ಆಗಿದೆ, ಲೈಟ್ ಕಲರು, ಒಂಥರ ಕ್ರೀಮ್ ಮತ್ತು ಗ್ರೇ ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿ ಇದೆ. ಬೇಸಿಸ್ ಡೈಲಿ ಬೇಸಿಸಲ್ಲಿ ಸ್ಯಾರಿ ಉಟ್ಕೊಳ್ಳೋರಾಗಿದ್ದರೆ ಆರಾಮ್ಸೆ ಇದನ್ನು ಉಟ್ಕೋಬೋದು. ಸಖತ್ ಸಾಫ್ಟ್ ಆಗಿದೆ ಮೆಟೀರಿಯಲ್. ಆ್ಯಂಡ್ ಇದು ಬಾರ್ಡರ್ ನೋಡಿ, ಇದು ಒಂಥರ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಥರ ಇದೆ, ತುಂಬ ಅಗಲವಾಗಿ ಬರುತ್ತೆ ಈ ಥರ ಬಾರ್ಡರ್ ಇದಕ್ಕೆ. ಸೊ ಈ ಸ್ಯಾರಿಗೆ ರೆಡ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ, ಈ ಥರ ಇದೆ ಬ್ಲೌಸು. ಇದಕ್ಕೆ ಪಫ್ ಸ್ಲೀವ್ಸ್ ಇಡ್ಸಿದ್ದೀನಿ, ಇಲಾಸ್ಟಿಕ್ ಇಟ್ಬಿಟ್ಟು ಪಫ್ ಸ್ಲೀವ್ ಈ ಥರ ಇದೆ. ಬ್ಯಾಕ್ ನೆಕ್ ಈ ಥರ ಇದೆ, ಏನದು ವಿ ಶೇಪ್, ಬಟ್ ಇದು ಬ್ಯಾಕ್ ನೆಕ್ ಅಷ್ಟೊಂದು ಇಷ್ಟ ಆಗಿಲ್ಲ ನನಗೆ, ಅದು ಕರೆಕ್ಟಾಗಿ ಶೇಪ್ ಕೊಟ್ಟಿಲ್ಲ. ಸೊ ಹಾಗಾಗಿ ನಂಗೆ ಅಷ್ಟು ಇಷ್ಟ ಆಗಿಲ್ಲ, ಬಟ್ it's okay. Sleeves ತುಂಬ ಚೆನ್ನಾಗಿ ಇಡ್ಸಿದ ಇಟ್ಟಿದ್ದಾರೆ. ಸೊ ಎಸ್, ಈ ಸ್ಯಾರಿ ಈ ಥರ ಇದೆ ನೋಡಿ. ಇದು ಇದು ಮತ್ತೆ ನಾನು ಆವಾಗಲೇ ತೋರಿಸಿದ್ದೆಲ್ಲ ಆ ಸ್ಯಾರಿ ಜೊತೆಗೇನೆ ತೊಗೊಂಡ್ಬಂದಿರೋದು. ಆಲ್ಮೋಸ್ಟ್ ಮೆಟೀರಿಯಲ್ ಎಲ್ಲ ಸೇಮ್, ಕಲರ್ಸ್ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದೆಲ್ಲಾನು ನಾನು ಆಲ್ಮೋಸ್ಟ್ ಲೋಕಲ್ ಶಾಪಿಂದಾನೇ ತೊಗೊಂಡಿರೋದು. ಅದೊಂದು ಲಾಸ್ಟ್ ಒಂದು ರೆಡ್ ಸ್ಯಾರಿ ತೋರಿಸ್ದೆ ಅಲ್ಲ, ಪ್ರೀ ಪ್ಲೀಟ್ ಮಾಡಿ ತೋರಿಸ್ದೆ. ಸೊ ಆ ಸ್ಯಾರಿ ಒಂದು ನಾನು ಜಯಲಕ್ಷ್ಮಿ ಸಿಲ್ಕ್ಸಿಂದ ತೊಗೊಂಡಿರೋದು. ಆಮೇಲೆಲ್ಲ ಲೋಕಲ್ಲಿಂದ ಮದುವೆ ಟೈಮಲ್ಲಿ ಅದೇ ಟೈಮಲ್ಲಿ ತೊಗೊಂಡಿರುವಂಥ ಸ್ಯಾರೀಸು ಈ ಥರ ಇದೆ. ಸೊ ಈ ಸ್ಯಾರಿ ಒಂಥರ ಪೀಚ್ ಕಲರ್, ಸುಮಾರಷ್ಟು ಕಲರ್ ಇದೆ ನೋಡಿ, ಬ್ಲೂ ಎಲ್ಲ ಕಲರ್ಸು ಇದೆ ಇದರಲ್ಲಿ. ಬಟ್ ಒಂಥರ ಚೆನ್ನಾಗಿದೆ ಇದು, ಕಲರ್ಫುಲ್ ಆಗಿದೆ ಸ್ಯಾರಿ. ಆ್ಯಂಡ್ ಅದು ಬ್ಲೌಸು, ಈ ಸ್ಯಾರಿ ಉಟ್ಕೊಂಡಾಗ ತುಂಬ ಕೇಳ್ತಾ ಇದ್ರಿ. ಸೊ ಬ್ಲೌಸ್ ತೋರಿಸಿ ಡಿಸೈನ್ ಅಂತ ತೋರಿಸಿದೇನೋ ಇಲ್ಲ, ನೆನಪಿಗೆ ಬರ್ತಾ ಇಲ್ಲ ನನಗೆ. ಈ ಥರ ಬ್ಯಾಕ್ ಸ್ಲೀವ್ಸ್ ಅಂತ ಹೇಳ್ತಾರೆ ಅನ್ಸುತ್ತೆ, ನನಗೆ ಇದು ಕರೆಕ್ಟಾಗಿ ಗೊತ್ತಿಲ್ಲ. ಈ ಥರ ಇದೆ ನೋಡಿ, ಫುಲ್ ಓಪನ್ ಈ ಥರ ರೌಂಡಾಗಿ ಕೊಡ್ತಾರೆ. ನಾನು ಬ್ಯಾಕ್ ಸ್ಲೀವ್ ಅಂತ ಅಂದ್ಕೋತೀನಿ ಈ ಥರ ಸ್ಯಾರಿ ಬ್ಲೌಸ್ ಡಿಸೈನ್ಗೆ. ಸ್ಲೀವ್ಸ್ ಈ ಥರ ಹೊಲ್ಸಿದ್ದೀನಿ, ಬೇರೆ ಏನೂ ಇಲ್ಲ. Back round normal round neck ಇಡ್ಸಿದ್ದೀನಿ ಅಷ್ಟೇ. ಸ್ಲೀವ್ಸ್ ಮಾತ್ರ ಈ ಥರ ಪಫಿಯಾಗಿ ಈ ಥರ ಇಡ್ಸಿದ್ದೀನಿ. ಇದಿಷ್ಟು ನೋಡಿ ನನ್ನ ಹತ್ರ ಇರುವಂಥ ಕ್ಯಾಶುವಲ್ ವೇರ್ ಸ್ಯಾರೀಸು. ಇನ್ನು ಒಂದಷ್ಟು ಕಾಟನ್ ಸ್ಯಾರೀಸ್ ಇದೆ ಅದಷ್ಟೇ. ಸೊ ಜಾಸ್ತಿ ಕ್ಯಾಶುವಲ್ ವೇರ್ ಸ್ಯಾರೀಸ್ ನಾನು ಇಟ್ಕೊಂಡಿಲ್ಲ, because ಅಷ್ಟೊಂದಾಗಿ ರೆಗ್ಯುಲರಾಗಿ ನಾನೇನು ಯೂಸ್ ಮಾಡೋದಿಲ್ಲ ನೋಡಿ, ಹಾಗಾಗಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಹತ್ರ ಇರುವಂಥ ಸ್ಯಾರೀಸು. ನನಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ, ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅದನ್ನ ಎರಡನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆ್ಯಂಡ್ ಇದೆಲ್ಲ ಸ್ಯಾರಿ ಪ್ರೈಸ್ ಬಂದು ಅರೌಂಡ್ ಒಂದು ಸಾವಿರದ ಒಳಗಡೆನೇ ಇರುತ್ತೆ ಎಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದೆ, ಬಟ್ ಮರ್ಕೊಂಡು ಮರ್ತ್ಕೊಂಡು ಬಿಟ್ಟಿದ್ದೀನಿ. ತೌಸಂಡ್ ಫೈವ್ ಹಂಡ್ರೆಡಿಂದ ಒಳಗಡೆನೆ ಎಲ್ಲ ಸ್ಯಾರೀಸ್ ಕೂಡ. ಒಂದು ಸ್ಯಾರಿಗೂ ಅದಕ್ಕಿಂತ ಜಾಸ್ತಿ ಕೊಟ್ಟಿಲ್ಲ ನಾನು, ಕರೆಕ್ಟಾಗಿ ನೆನಪಿದೆ. ಒಂದೂವರೆ ಸಾವಿರದಿಂದ ಒಳಗಡೆನೆ, ಇಲ್ಲ ಒಂದೆರಡು ಸ್ಯಾರಿಗೆ ಒಂದು ಸಾವಿರದ ಇನ್ನೂರು ಮುನ್ನೂರು ಆ ಥರ ಇರ್ಬೋದು ಅಷ್ಟೇ. ಮತ್ತು ಉಳಿದಿರೋದೆಲ್ಲ ನೈನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆ ಥರದ್ದೇ. Because casual ನಾನು ಆ್ಯಕ್ಚುಲಿ ಸ್ಯಾರೀಸ್ಗಾಗಲಿ ಡ್ರೆಸ್ಗಾಗಲಿ ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾನು ಅದೇ ರೇಂಜಲ್ಲೇ ಸ್ಯಾರೀಸ್ ಎಲ್ಲ ತೊಗೋತೀನಿ. So yes, anyways blouse designs ಕೂಡ ತೋರಿಸಿದ್ದೀನಿ, ಸೊ that ನಿಮ್ಗೆ ಕೂಡ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ. ಆ್ಯಂಡ್ ಬನ್ನಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಜೊತೆ ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.